ಹಾಯ್ ಫ್ರೆಂಡ್ಸ್, ನಂದಿದು ಹೊಸ ಯೂಟ್ಯೂಬ್ ಚಾನಲ್ ಮೇಘ ಚಾರ್ವಿ ಅಂತ. ನಾನು ಫಸ್ಟು ನನ್ನ ಪರಿಚಯದ ವೀಡಿಯೋ ಹಾಕೋಣ ಅಂತ. ಸೊ ನೀವು, ನಾನು ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ಕ್ರಿಯೇಟ್ ಮಾಡಿದ್ದೀನಿ ಅಂದರೆ ನೀವು ನನ್ನ ಫ್ಯಾಮಿಲಿ ಆಗ್ತೀರಾ. ಸೊ ನನ್ನ ಫ್ಯಾಮಿಲಿಗೆ ನಾನು ಪರಿಚಯ ಮಾಡಿಕೊಡೋದು ನನ್ನ ಜವಾಬ್ದಾರಿ. ಸೊ ನಾನು ಎಲ್ಲಿದ್ದೀನಿ, ಯಾವ ಊರು, ನನ್ನ ಜೊತೆ ಯಾರಿದ್ದಾರೆ, ಸೊ ಎಲ್ಲನೂ ಹೇಳ್ತೀನಿ. ನನ್ನ ಹೆಸರು ಬಂದು ಮೇಘ ಅಂತ. ನನಗೊಬ್ಬ ಮಗ ಇದ್ದಾನೆ, ಚಾರ್ವಿಕ್ ಗೌಡ ಅಂತ. ಸೊ ಇಲ್ಲೇ ಇದ್ದಾನೆ. ಚಾರು, ಬರ್ತೀಯಾ ಕ್ಯಾಮ್ರದ ಮುಂದೆ ಮಾತಾಡೋಕ್ಕೆ?
ಸಬ್ಸ್ಕ್ರೈಬ್ ಮಾಡಬೇಕು ಗಾಯ್ಸ್, ಇಲ್ಲಾಂದ್ರೆ ನಿಮ್ದು ಲೈಕ್ ಮಾಡಲ್ಲ ಗಾಯ್ಸ್. ಅಲ್ಲ ಗಾಯ್ಸ್, ಬೇಜಾರು ಮಾಡ್ತಾ ಇಲ್ಲ ನಮ್ಮ ಅಮ್ಮಂಗೆ ಗಾಯ್ಸ್.
ಬೇಜಾರು ಮಾಡಬೇಡ ಚಾರು ಅಂತ ಹೇಳ್ದೆ, ಅದಕ್ಕೆ ಬೇಜಾರು ಮಾಡ್ತಿಲ್ಲ ಅಂತ ಹೇಳ್ತಾವನೆ. ಸರಿ, ನೀನು ಯಾವ ಸ್ಕೂಲು ಏನು ಅಂತೆಲ್ಲ ಹೇಳು.
ಕಿಜ್ಜಿ ಫುಲ್ಲಲ್ಲಿ ಓದ್ತಾ ಇದ್ದೀನಿ ನಾ. ಅಲ್ಲ ಗಾಯ್ಸ್, ನಮ್ದು ಒಟ್ಟು ಮಾಡಿ ಚಾನಲ್ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡ್ತೀವಿ ಮಾಡ್ತೀವಿ ಫ್ರೆಂಡ್ಸ್. ನೀವು ಸ್ವಲ್ಪ ಕಣ್ಬಿಟ್ಟು ಮಾತಾಡಿ ಫ್ರೆಂಡ್ಸ್ ಸರಿಯಾಗಿ.
ಮಾಡ್ತಿ
ನೀವು ಸರಿಯಾಗಿ ಮಾತಾಡಿದರೆ ಮಾತ್ರ ಗೈಸ್ ನಾವು ಸಬ್ಸ್ಕ್ರೈಬ್ ಮಾಡೋದು.
ಕಣ್ಣ ನಾನು ಬಿಡಲ್ಲಪ್ಪ.
ಹಾಂ, ಬಿಟ್ಟು ಮಾತಾಡಿ ಇವಾಗ.
ಅಲ್ಲ ಗಾಯ್ಸ್, ನಿಮ್ದು ಫಟ್ಟು ಲೈಕ್ ಮಾಡಿ. ನಂದು ಸಿಂಹ ಕಚ್ಚುತ್ತೆ ನಿಮ್ಮನ್ನ. ನನ್ನ ಸಿಂಹ ಚಡಿ ಇಲ್ಲ, ತಿನ್ನುತ್ತೆ.
ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ತಿನ್ನುತ್ತಲ್ವಾ? ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಅಷ್ಟೇ.
ಕತ್ತೆ ಮುಯ್ತು.
ಅಷ್ಟೇ
ಅಷ್ಟೇ.
ಇದ್ದೀನಿ. ಬೇಜಾರಂತೂ ಮಾಡಿಸಲ್ಲ ವಿಡಿಯೋದಲ್ಲಿ.
ದೋಣಿಗಳ ಮೇಲೆ ಸಣ್ಣ
ಸಬ್ಸ್ಕ್ರೈಬ್ ಮಾಡಿಸಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಹೇಳ್ಬೇಕು ನೀವೇನೆ ನಿಜವಾಗ್ಲೂ.
ಅಮ್ಮ ಸಾಕು ಸಾಕು ಅಮ್ಮ ಕಿವಿಯ ಅಮ್ಮ ಅಮ್ಮ ನಿಧಾನ ಕೇಳಮ್ಮ.
ಓಕೆ ಓಕೆ, ನಿಧಾನ ಕೇಳ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Okay friends, bye.
ಬಾಯ್. ಟೌನಿಗೆ ಫೋನ್ ಮಾಡ್ತೀವಿ.
ಬಾಯ್.
ಬಾಯ್.
ಟೌನ್ಗೆ ಹೋದ್ಮೇಲೆ ಕಾಲ್ ಮಾಡ್ತೀನಿ.
ಹ್ಞೂ ಆಯಿತು.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Bye friends.
Phone ಮಾಡಿ ಹೀಗೆ ಮಾಡ್ಕೊಂಡು ಬರ್ತೀವಿ ಆಯ್ತಾ?
ಆಯಿತು, ಮಾಡ್ಕೊಂಬ ಅಂತ ಹೇಳ್ತಿದ್ದಾರೆ ಅವರು.
ಹ್ಞೂ ಆಯ್ತು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.